ಹಾಯ್ ಹಲೋ ಎಲ್ಲರಿಗೂ, welcome back to my channel Lalitha Arun vlogs. ಇವತ್ತು ಗಂಗಮ್ಮನ ಪೂಜೆಗೆ ಬೆಳಗ್ಗೆ ಬೆಳಗ್ಗೆನೆ ಆಲ್ಮೋಸ್ಟ್ ನಾಲ್ ಐದು ಗಂಟೆ ಆಗ್ತಾಯಿದೆ. ರೆಡಿಯಾಗಿದ್ದೀವಿ ಗೃಹ ಪ್ರವೇಶಕ್ಕೆ. ಇನ್ನೇನು ಟೈಮ್ ಆಗ್ತಾಯಿದೆ, ಹೊರಡ್ತಾ ಇದ್ವಿ. ನಾನು ಈ ಸ್ಯಾರಿನ ಕಟ್ಕೊಂಡಿದ್ದೀನಿ. ಮೊನ್ನೆ ನನ್ನ ಮಗಳ ಫಂಕ್ಷನಲ್ಲಿ ಉಟ್ಕೊಂಡಿದ್ದಲ್ಲ, ಅದೇ ಸ್ಯಾರಿ ಉಟ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಈ ಥರ ರೆಡಿಯಾಗಿದ್ದೀನಿ. ಆಮೇಲೆ ಬಂದು ಮತ್ತೆ ರೆಡಿ ಆಗಬೇಕು ಬೇರೆ ಸ್ಯಾರಿ ಉಟ್ಕೊಂಡು. ಇವಾಗ ಗಂಗಮ್ಮನ ಪೂಜೆ ಮಾಡೋದಕ್ಕೆ ಸಿಂಪಲ್ಲಾಗಿ ರೆಡಿ ಆಗೋಣ ಅಂತ ಈ ರೀತಿಯಾಗಿ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. Let's go, ಹೋಗೋಣ ಗಂಗಮ್ಮನ ಪೂಜೆ ಮಾಡೋಕ್ಕೆ ಬನ್ನಿ.
ಬೆಳಗ್ಗೆನೇ ಬೇಗ ಎದ್ದು ಬಂದಿದ್ದರಿಂದ ಎಲ್ಲ ಕೆಲಸಗಳು ಆ ಟೈಮಿಗೆ ಸರಿಯಾಗಿ ಎಲ್ಲ ಕೆಲಸಗಳು ಆದವು. ಗಂಗಮ್ಮನ ಪೂಜೆ, ಗೃಹಪ್ರವೇಶ, ಹಾಗೆ ಹಾಲು ಉಕ್ಸಿದ ಶಾಸ್ತ್ರ ಎಲ್ಲ ಪ್ರತಿಯೊಂದೂ ಕ್ಲೀನಾಗಿ ತುಂಬ ಚೆನ್ನಾಗಾಯಿತು. ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಗಂಗಮ್ಮನ ನಾವೇ ಹೊತ್ಕೊಂಡಿದ್ವಿ, ಅದಕ್ಕೋಸ್ಕರ ನಾವು ವೀಡಿಯೋ ಏನು ತೆಗಿಯೋಕ್ಕಾಗಿಲ್ಲ. ಹಂಗೆ ಆಮೇಲೆ ಬೆಳಗ್ಗೆ ಅಷ್ಟೊಂದು ಜನ ಇರಲಿಲ್ಲ. ನಾನು, ಭಾರತಕ್ಕ, ಚಂದ್ರಿಕಾ, ಹಾಗೆ ಚೈತ್ರ, ಒಂದು ಐದು ಜನ ಗಂಗಮ್ಮನ ಬೇಕಾದವರು, ಹಾಗೆ ಇವರಿಬ್ಬರು ಗಂಡ ಹೆಂಡ್ತಿ ಅಂದರೆ ನಮ್ಮ ಭಾರತಕ್ಕ, ನಮ್ಮ ಕೃಷ್ಣ ಅಂಕಲ್ ಅವರು ಪ್ರವೇಶ ಮಾಡ್ತಾಯಿದ್ರು. ನಮ್ಮ ಮನೆಯದು ನಮ್ಮ ಅವ್ರು ಪೂಜೆ ಮಾಡಬೇಕಾಗಿತ್ತು. ನಮ್ಮ ಮನೆಯವರು ಬೇರೆದೆಲ್ಲ ಕೆಲಸಗಳಿರ್ತಲ್ಲ ಚಿಕ್ಕ ಪುಟ್ಟ, ಗಂಗಮ್ಮನ ಮಾಡ್ಬೇಕಾದ್ರೆ, ಹಾಗೆ ಮನೆ ಹಾಲು ಉಕ್ಕಿಸ್ಬೇಕಾದ್ರೆ, ಒಳಗಡೆ ಪ್ರವೇಶ ಟೈಮಲ್ಲಿ ಯಾರಾದರೂ ಒಬ್ಬರು ಒಳಗಿರಬೇಕಲ್ಲ, ಅಂಥ ಸಾಮಾನುಗಳನ್ನ ತರ್ಕೊಡೋಕ್ಕೆ ನಮ್ಮ ಮನೆಯವರಿದ್ದರು. ಹಾಗಾಗಿ ಯಾರ ಕೈಯಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನಾನು ಸ್ವಲ್ಪ ಫ್ರೀ ಆದೆ, ಎಲ್ಲ ಹಾಲು ಉಕ್ಸಿದ ಸಮೇತ ಕೂಡ ಆಗೋಯ್ತು. ನನಗೆ ಅಲ್ಲಿವರೆಗೂ ಯೋಚನೆ ಕೂಡ ಬಂದಿಲ್ಲ ವೀಡಿಯೋ ಮಾಡಬೇಕು ಅಂತ. ಎಲ್ಲ ಟೈಮ್ ಸರಿಗಾಗಲಿ ಅಂತ, ಟೈಮ್ ಸರಿಗೆ ಆಗಬೇಕು ಅಂತ ಅವಸರವಸರವಾಗಿ ಎಲ್ಲದನ್ನು ಮುಗಿಸ್ಕೊಂಡ್ವಿ. ಇವಾಗ ನನಗೆ ನೆನಪು ಬಂತು, ಅಟ್ಲೀಸ್ಟ್ ಇವಾಗಾದರೂ ವೀಡಿಯೋ ಮಾಡೋಣ ಅಂತ. ಅದಕ್ಕೆ ಇವಾಗ ಒಳ್ಕಲ್ ಪೂಜೆ ಮಾಡ್ತಾಯಿದ್ದಾರೆ. ಒಳ್ಕಲ್ ಕೂಡ ತುಂಬ ಮುಖ್ಯ ಮನೆಗೆ, ಅದು ತೊಗೊಂಬಂದರೆ ಶ್ರೇಷ್ಠ ಅಂತಾರಲ್ವ, ಒಳ್ಕಲ್ ಪೂಜೆ ಮಾಡೋದು ಗೃಹಪ್ರವೇಶ ಟೈಮಲ್ಲಿ ಅಂತ ಹೇಳ್ತಾರಲ್ವ. ಹಾಗಾಗಿ ಇಲ್ಲಿ ನಮ್ಮ ಭಾರತಕ್ಕ ಒಳ್ಕಲ್ ಪೂಜೆ ಕೂಡ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ.
ನಿಂತ್ಕೊಳ್ಳಿ, ಮುಂದಕ್ಕೆ ಚಿಗಣಿ ತಂಬಿಡ್ತಮ್ಮ ಅಲ್ಲೇ ಇದೆಯಲ್ಲ. ಎರಡು ಬಾಳೆಹಣ್ಣು ತಗೊಂಡು, ಎರಡು ಬಾಳೆಹಣ್ಣು ತಗೊಂಡು
ಅಕ್ಕ ಹಿಂಗ್ ಉಲ್ಟಾ ಇಡು, ಉಲ್ಟಾ ತೋರ್ಸೋದಕ್ಕೆ ಅದು ಅದಕ್ಕೆ ತೋರ್ಸು. ಹ್ಞೂ, ಹಂಗೆ ಒಂದು ಬಾಳೆಹಣ್ಣು ಇಡೋದಕ್ಕೆ.
ಪುಟ ದೀಪ ಇಡ್ಬ ಪಕ್ಕ ಬೇಡ, ಪಕ್ಕ ಪಕ್ಕ ಇಡು. ಎರಡು ಊದ್ಗಡಿ ತಮ್ಮ, ಕರ್ಪೂರ ತಮ್ಮ. ಇದೆಯಾ ಕರ್ಪೂರ?
ದೃಷ್ಟಿ ಆಗೈತೆ, ಗಲಾಟೆ ಆಗೈತೆ, ದೃಷ್ಟಿ ಆಗಿದೆ.
ಕರ್ಪೂರ ಒಂದು ಕಲರ್ ಅದು ನಿಮಗೆ. ಹಾಗೆ ಮೇಡಮ್, ಒಂದು ನಿಮಿಷ, ರೆಡಿ ಆಗಿಲ್ಲ. ರೆಡಿ ಮೇಡಮ್ ಅವರೇ, ನಗುಮುಖ.
ಎಲ್ಲದಕ್ಕೆ
ಹಾಂ, ಓಕೆ. ಹಾಂ, ಪೂಜೆ ಮಾಡಿ ಈಗ.
ಎಲ್ಲದಕ್ಕೆ ಹಾಕಿದಾರ? ಬರ, ನಿಂತ್ಕೊ ಬರ.
ಅಲ್ಲೆಲ್ಲ ಒಂದು ನಿಮಿಷ, ಕರ್ಪೂರ ಮಾಡ್ಬಿಡ್ತಾರೆ. ಒಂದು ನಿಮಿಷ, ಒಂದು ನಿಮಿಷ. ಕರ್ಪೂರ ಒಂದು ಬೆಳಗ್ಗೆ ಎಡೆ ಕೊಡ್ತಾರೆ ಮೇಡಮ್.
ತಗೊಂಡ ವಾಪಸ್ ಸಿಗ್ತೀನಿ ನಾನು.
ದಕ್ಷಿಣ ಬೇಕಂತ ನಮ್ಗೆ.
ಹಾಂ ಮೇಡಮ್ ಅವರೇ, ಹಾಂ ಮೇಡಮ್ ಅವರೇ, ನಗುಮುಖ ಎಲ್ಲರೂ ಇಲ್ಲಿ ನೋಡಿ ಮನೇಲಿ. ಮೇಡಮ್ ನೋಡಿಲ್ಲ. ಓಕೆ, ಪೂಜೆ ಮಾಡಿ.
ಫುಲ್ ಆರಾಮಾಗಿ ಎಲ್ಲರೂ ಕೂತಿದ್ದಾರೆ. ಗಂಗಮ್ಮ ಪೂಜೆ ಆಯ್ತು. ಆ ಈ ಚಳಿಗೆ ಹೆಂಗೆ ಫ್ರೀ ಹೆಂಗಿದೆ ಚಳಿ? ಆ
ಚಳಿ ಅಂದ್ರೆ ಚಳಿ.
ಚಳಿ ಅಂದ್ರೆ ಚಳಿ. ಅವ್ರು ನೋಡ್ರಿ ಅಲ್ಲಿ ಒಲೆ ಬಿಟ್ಟು ಮುಂದಕ್ಕೆ ಬರ್ತಾ ಇಲ್ಲ, ಒಲೆ ಹತ್ರ ಫಿಕ್ಸ್ ಆಗ್ಬಿಟ್ಟಿದಾರ ಅವರು. ಆ ಏನ್ ಚೈತ್ರ ಚಳಿಗೆ ಫಿಕ್ಸ್ ಆಗ್ಬಿಟ್ಟಿದ್ಯಾ?
ಎಲ್ಲ ಪೂಜೆಗಳು ಆಲ್ಮೋಸ್ಟ್ ಮುಗೀತು. ಇವಾಗ ಎಲ್ಲರೂ ಕುತ್ಕೊಂಡು ಫ್ರೀಯಾಗಿದ್ವಲ್ಲ, ಮಾತಾಡ್ಕೊತಾ ಇದ್ವಿ. ಇನ್ನೂ ನಮಗೆ ಟೈಮ್ ಇತ್ತು ರೆಡಿ ಆಗೋದಕ್ಕೆ, ಮತ್ತೆ ಇನ್ನೊಂದು ಸ್ಯಾರಿಗೆ ಚೇಂಜ್ ಆಗ್ತೀವಿ. ಹಾಗಾಗಿ ಸ್ವಲ್ಪ ಟೈಮ್ ಇತ್ತು ಅಂತ ಇಲ್ಲಿ ಕುತ್ಕೊಂಡಿದ್ವಿ. ಬೆಳಗ್ಗೆ ಬೆಳಗ್ಗೆನೇ ಚಳಿ ಇದ್ರಿದ್ರಿಂದ ಚೈತ್ರ ಒಲೆ ಮುಂದೆನೇ ಫಿಕ್ಸ್ ಆಗಿಬಿಟ್ಟಿದ್ಲು, ಚಳಿ ಕಾಯಿಸ್ಕೊತಾ ಇದ್ದು. ಇಲ್ಲಿ ಅದನ್ನೇ ತಮಾಷೆ ಮಾಡಿ ನಗ್ತಾ ಇದ್ದೀವಿ ಇಲ್ಲಿ. ಆ ಹೆಣ್ಮಕ್ಳು ಹಾಗೆ ಅಲ್ವಾ, ಒಬ್ರನ್ನೊಬ್ಬರು ಮಾತಾಡಿಸ್ಕೊಂಡು ಕಿಚಾಯಿಸ್ಕೊಂಡು ನಗ್ತಾ ಇದ್ದೀವಿ ಇಲ್ಲಿ. ಅದನ್ನೇ ನಾನೀಗ <laughs> ಹೇಳ್ತಾ ಇದ್ದೀನಿ ನೋಡಿ.
ಓನರು ಸುಸ್ತಾಗ್ಬಿಟ್ಟಿದ್ದಾರೆ ನೋಡಿ, ಏನ್ ಪಾಪ ಅವರು.
ನಿನ್ ಮಗಳೇ ಹೇಳ್ತಾಳಲ್ಲ, ಮನೆ ಓನರ್ ನೋಡಿ ಮನೆ ಓನರ್ ಹಂಗಾಯ್ತು.
ಆ ಏನಂತ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವರೇ ಮನೆ ಓನರ್ ಅಂತ ಬಿಟ್ಟು ಬರ್ಬೋದು, ಟೈಮ್ ಇದೆ.
ಅವನು ಯಾಕೆ ಸತ್ಯನಾರಾಯಣ ಪೂಜೆ ಮಾಡಿಸ್ಲಿಲ್ಲ? ಬೇಡ.
ಅಂದ್ರೆ
ಇವಾಗ ಅವರು ಯಾರ ಕುತ್ಕೋಬೇಕಲ್ಲ.
ಗಂಡ ಗಂಡ ಇವರೇ
ಈಗ ನೀವೇ ಕುತ್ಕೋತೀರಲ್ಲ.
ಅವ್ರು ಕುತ್ಕೋಬೋದಿತ್ತು, ಇವಾಗ ಏನು ಅಂತ.
ಕುತ್ಕೋಬೋದಾಗಿತ್ತು. ಏನು ಅಂತ ಏನ್
ಹೋಗೋದೇ
ಆಮೇಲೆ ನಿಮಗೆ ಧನುಗಿನ ಮದುವೆ ಮಾಡಿಸಿದ್ರೆ ಅವಾಗ
ಧನು ಧನುಗೋ ಇಲ್ಲ ಸೋನುಗೋ ಮದುವೆ ಮಾಡ್ಸಿದಾಗ ಮಾಡಿಸ್ಬಿಡ್ರಿ.
ಮಾಡಿಸಿದ್ರೆ ಅವಾಗ
ಅವನು ಗಂಡ ಹೆಂಡತಿ ಲೆಕ್ಕ ಬರಲ್ಲ ಅವನು.
ಅಲ್ಲ, ಇರ್ಲಿ ಮಾಡಿ ಹೊಸ ಜೋಡಿ,
ಆದ್ರೂ ಮಗಳು ಮಾಡ್ಬೋದು, ಮಗಳು
ಮಗಳು ಅಳಿಯ ಮಾಡ್ಬೋದು.
ಹೊಸ ಜೋಡಿ ಮಗಳು ಅಳಿಯ.
ಅಳಿಯ ಮಾಡ್ಬೋದು, ಹೊಸ ಜೋಡಿ ಮಾಡ್ಬೋದು.
ಅವಾಗ ಮಾಡಿಸ್ಬಿಡ್ರಿ.
ನಿಮ್ಮನೆ ಅದು ನಿಮ್ಮನೇಲಿ ಮಾಡ್ಬೋದಾ ಹೆಣ್ಮಕ್ಳು ಮನೇಲಿ?
ಹ್ಞೂ, ಏನಾಗಲ್ಲ, ಬದಲಾಯಿಸ್ತಾರೆ ಮಾಡ್ತಾರೆ.
ಅಕ್ಕ ಸ್ವಾತಿ, ಯಾರ ಮನೇಲಾದ್ರೂ ಮಾಡ್ಬೋದು. ಮನೆ ಅವ್ರು ಬಿಟ್ ಅವ್ರ ಗಂಡನ ಮನೆ ಕಡೆಯವ್ರು ಏನು ಅಂದಿಲ್ಲ ಅಂದ್ರೆ ಹೊಸ ಮದ್ವೆ ಆದವರು ಯಾರಾದ್ರೂ
ಹೆಣ್ಮಕ್ಳೇನು ಒಳ್ಳೇದೇ. ಏನಕ್ಕ ಶಶಿ ಶಶಿಕಂತ ಸೋನು ಮದುವೆ ಮಾಡ್ರೆ ಅವಾಗ ಮಾಡಿಸ್ಬಿಡ್ರಿ.
ಮಾಡಿಸ್ತಾರೆ.
ಮಾಡ್ಬೋದು, ಚೆನ್ನಾಗಿರುತ್ತೆ.
ಗಂಡನ್ ಮನೇಲಿ ಮಾಡ್ಬೋದು, ಇಲ್ಲಿ ಮಾಡ್ಬೋದಾ?
ಇಲ್ಲೂ ಮಾಡ್ಬೋದು, ತವ್ರ ಮನೇಲೂ ಮಾಡ್ಬೋದು.
ಮಾಡ್ಬೋದು, ತವ್ರ ಮನೆ ಅಲ್ವಾ, ಮಾಡ್ಬೋದು.
ತವ್ರ ಮನೆಲ್ಲ ಮಾಡ್ಬೋದು.
ಏನು
ತವ್ರ ಮನೇಲಿ ಮಾಡ್ಕೊಟ್ರೆ ಇವರಿಗೆ ಅನುಕೂಲ,
ಪೂಜೆಗೆ
ಒಳ್ಳೇದು.
ಒಳ್ಳೇದು, ಇವ್ರಿಗೆ ಅನುಕೂಲ, ಮಗಳಲ್ವಾ?
ಮಗಳಲ್ವಾ ಲಕ್ಷ್ಮಿ.
ಅವ್ರು ಒಪ್ಪಬೇಕಲ್ಲ ಬೀಗರೂಟ ಅದೇ ಮಾಡ್ಬೇಕು.
ಇಲ್ಲ ಇಲ್ಲ, ಒಪ್ತಾರೆ. ಅದಕ್ಕೇನು, ಸತ್ಯನಾರಾಯಣ ಪೂಜೆಗೆ
ನೇಮ್
ಕೆಲವ್ರು ಒಪ್ತಾರೆ, ಕೆಲವ್ರು ಒಪ್ಪಲ್ಲ, ಕೆಲವ್ರು
ಯಾರಾದ್ರೂ ಒಪ್ಲೇಬೇಕು.
ಕೆಲವರು ಬೀಗ್ರೂಟ ಮಾಡ್ಬೇಕು ನಾವು ನಮ್ ಕಡೆಯವ್ರಿಗೆಲ್ಲ ಅಂತ ಹೇಳ್ಬಿಟ್ಟು ಬೇಕಿದ್ರೆ ಎಲ್ಲ ಮುಗಿದ್ಮೇಲೆ ಮಾಡ್ಸಿ ಅಂತ ಏನಾದ್ರು
ಒಪ್ತಾರೆ, ಕೆಲವ್ರು ಒಪ್ಪಲ್ಲ.
ಹ್ಮ್, ಹಂಗೂ ಅನ್ಬೋದು,
ಹೇಳ್ತಾರೆ.
ಹಂಗೂ ಅನ್ಬೋದು ಅಂತಾರೆ.
ನಮಗೂ ಅನ್ಬೋದು. ಬೀಗೃತ ಸ್ಪೆಷಲಿಸ್ಟ್ ಆದ್ರೆ ಪರವಾಗಿಲ್ಲ. ಹಾ,
ಇಲ್ಲಿ ಬೆಚ್ಚಿಗೆ
ಅವಳು ಅದಕ್ಕೆ ಅಲ್ಲಿ ಆ ಜಾಗ ಬಿಟ್ಟು ಕದಲ್ತಾ ಇಲ್ಲ ನೋಡಿ. ಅವಳು ಏನ್ ಬೆಚ್ಚಗಿದೆ ಬೆಚ್ಚಗಿದೆ ಅಂತ ಅವಳು ಕಾವು ತಗೊಂಡ್ ತಗೊಂಡು
ಬೆಚ್ಚಗಿದೆ.
ಅಲ್ಲ, ಹೆಂಗೆ ಅಂದ್ರೆ
ಕಾವು ತಗೊಂತಾವಳೆ ನೋಡಿ.
ಮನೇಲಿ ಹೋಗಿ ಹೇಳ್ತೀವಿ, ಗಂಡು ಮಕ್ಳಿಗೆಲ್ಲ ಫೋನ್ ಮಾಡಿರ್ಬೇಕಾ?
ಹಾ, ಬೆಚ್ಚಿಗೆ
ಯಾರಿಗೆ?
ಈಗ ನಾನ್ ನನ್ ಮಗನ್ ಕಂಟ್ರೋಲ್ ಮಾಡಕ್ಕಾಗಲ್ಲ, ಅವನು ಹೊರಗಡೆ.
ಅವ್ರದೊಂಥರ ಯೋಚನೆ.
ಕಬಾಬು ಅವು ಇವು ಎಗ್ ರೈಸ್
ಅದೇ ನಾನು ಅವ್ನ್ಗೆ ಹೇಳ್ದೆ, ನಿನ್ ಮನೇಲಿ ಏನಾದ್ರು
ಆಮೇಲೆ ಫ್ರೆಂಡ್ಸ್ ಎಲ್ಲ ಹುಡುಗರು ಮುಸ್ಲಿಮ್ಸ್ ಹುಡುಗರು ಫ್ರೆಂಡ್ಸ್ಗಳು ಯಾರೋ ಇರ್ತಾವಲ್ಲ, ಅವರೆಲ್ಲ ತಂದ್ಬಿಟ್ರೆ
ತಗೊಂಬಂದಾಗ
ತಿನ್ಬೇಡ ಅಂತ ಹೇಳು ಮನೆಗೆ.
ಅದನ್ನೇ ಹೇಳಿ ಅದನ್ನೇ ಹೇಳಿ ಒಳ್ಳೇದಲ್ಲ.
ನಿನ್ಗೆ ನಾಲ್ಕೈದು ಆಪ್ಷನ್ ಇದೆ ಅಪ್ಪ.
ನಿಜ.
ನಾನ್ ವೆಜ್ ಅವ್ರಿಗೆ ಒಂದೇ, ಮಟನ್ ಚಿಕನ್ ಎರಡೇ.
ಫ್ರಿಜ್ಜಲ್ಲಿ
ವೆಜ್ ಅವ್ರಿಗೆ ಎಷ್ಟು ಆಪ್ಷನ್ ಇದೆ ಗೊತ್ತಾ?
ಅಲ್ಲ, ನೀನು ಒಂದು ವಾರ ತಿನ್ಬೇಡ, ಎರಡು ವಾರ, ಮೂರನೇ ವಾರ ಅದ್ರ ಯೋಚನೆನೂ ಬರಲ್ಲ ನಿನಗೆ.
ನೀನು ನಿನ್ಗೆ ಆ ಥರ ಕಬಾಬ್ ತರ ಬೇಕು, ನಿನಗೆ ಅಲ್ಲ, ನಿನ್ ಹುಡುಗರ್ಗೆ ಕಬಾಬ್ ತರ ಬೇಕು.
ಆ
ಸುವರ್ಣಗಡ್ಡೆ ಅದನ್ನ ಉಪ್ಪು ಕ್ಲೀನಾಗಿ ಉಪ್ಪು ನೀರಲ್ಲೆಲ್ಲ ತೊಳೆದು ಬರೀ ಉಪ್ಪು ನೀರಲ್ಲಿ ಒಂದ್ ಎರಡ್ ಮೂರ್ ನಿಮಿಷ ಬೇಯಿಸ್ಬಿಟ್ಟು ಕಬಾಬ್ ತರ ಮಾಡು, ಎಷ್ಟು ಚೆನ್ನಾಗಿರುತ್ತೆ ಸುವರ್ಣಗಡ್ಡೆ. ಇಲ್ಲಾಂದ್ರೆ ಹಸಿಕಾಯಿ, ಜಾಕ್ ಫ್ರೂಟ್ದು ಹಸಿಕಾಯಿ ಬರೀ ಏನಂತಾರೆ ಅದಕ್ಕೆ, ಕಾಚಿಕಾಯಿ ಏನಂತಾರೆ, ಆ
ನ ಏನು ಹಸಿಕಾಯ ఏంತಿ ಕೇಳು.
ಜಾಕ್ ಫ್ರೂಟ್ದು ಕಾಯಿ
ಹಲಸಣ್ಣ, ಹಸಿ ಹಸಿ ಹಲಸಿನ ಹಸಿಕಾಯಿ, ಹಲಸಿನಕಾಯಿ.
ಅದನ್ನೇನೋ ಅಂತಾರೆ, ಕುಜ್ಜ ಕುಜ್ಜ ಅಂತಾನೆ ಏನೋ ಅಂತಾರೆ.
ಹ್ಮ್
ಅದ್ರಲ್ಲೂ ನೀನು ಕ್ಲೀನ್ ಆಗಿ ಕಟ್ ಮಾಡಿ ಅದೇ ತರ
ಅವರು ನಾನ್ ವೆಜ್ ತಿನ್ಬಾರ್ದು ಅಂತ ಎರಡು ಮೂರು ಆಪ್ಷನ್ ಹೇಳ್ತಾವ್ರೆ. ಇಲ್ಲ ಕಣೆ, ಇಂಥವೇ ಚೆನ್ನಾಗಿರೋದು, ನೀನು ಹಂಗಲ್ಲ ಅನ್ಬೇಡ.
ಚಿಕನ್ ಬರ ಮಟನ್.
ಅಂದ್ರೆ ತಿನ್ಬಾರ್ದು.
ಲಾಸ್ಟ್ ಡೇ ಇವತ್ ಮಾತಾಡಕ್ಕೆ ಅಂತ ಎಲ್ಲಾರು ಸಿಗ್ಬೇಕಲ್ಲ, ಅದನ್ನ ನೆನ್ಸಕ್.
ಅದೇ ಮತ್ತೆ ನೆನ್ಸ್ಬೇಕಲ್ಲ.
ಏನಾರ ಅಲಂಕಾರ ಉಪಯೋಗಿಸ್ಕೊಂಡು ಸುಮ್ಮನೆ ವೇಸ್ಟ್.
ಮತ್ತೆಲ್ಲ ನಾವು ಡ್ರೆಸ್ ಚೇಂಜ್ ಮಾಡೋಣ ಅಂತ, ಸ್ಯಾರೀಸ್ ಎಲ್ಲ ಚೇಂಜ್ ಮಾಡೋಣ ಅಂತ ಎಲ್ಲರೂ ಮತ್ತೆ ಅವ್ರವ್ರ ಮನೆಗೆ ಮತ್ತೆ ಹೋದರು. ಸ್ಯಾರೀಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ರಿಟರ್ನ್ ಬಂದ್ವಿ. ಆಲ್ಮೋಸ್ಟ್ ಟೈಮ್ ಆಗೋಗಿತ್ತು. ತಿಂಡಿ ಕೂಡ ಬೆಳಗ್ಗೆ ಬೆಳಗ್ಗೆನೇ ರೆಡಿಯಾಗಿತ್ತು. ತಿಂಡಿ ಎಲ್ಲ ತಿಂದ್ಕೊಂಡು ಹೋದ್ವಿ. ಅವತ್ತು ನಿಮಗೆ ಎಲ್ಲೂ ನನ್ನ ಮಗಳು ಕಾಣಿಸಲ್ಲ, ಯಾಕಂತಂದರೆ ಅವಳು ಅವತ್ತು ಸ್ಕೂಲ್ ಇತ್ತು. ಫ್ರೈಡೇ ಆಗಿದ್ದರಿಂದ ಅವತ್ತು ಸ್ಕೂಲ್ ಇತ್ತು. ಎಸ್ ಎಲ್ ಸಿ ಅಂದರೆ ಇಂಪಾರ್ಟೆಂಟ್ ಅಲ್ವಾ, ಕ್ಲಾಸಸ್ ಬಿಡೋ ಹಾಗಿಲ್ಲ. ಹಾಗೆ ಅವಳು ಸ್ಕೂಲ್ಗೆ ಹೋಗಿ ಹೋಗಿದ್ಲು. ನನಗೆ ಅದೊಂದು ಟೆನ್ಷನ್ ಆಗೋಗಿತ್ತು. ಸ್ಕೂಲಿಗೆ ಬೇರೆ ಕಳಿಸ್ಬೇಕಾಗಿತ್ತು ಅವಳನ್ನ ಬೇಗ ಬೇಗ ರೆಡಿ ಮಾಡಿ. ಹಾಗೆ ಬೆಳಗ್ಗೆ ಬೆಳಗ್ಗೆನೇ ಅವಳು ಹೋದ್ಲು, ಎಲ್ಲೂ ಕಾಣಿಸ್ತಾ ಇಲ್ಲ ನೋಡಿ, ಎಲ್ಲೂ ಟೈಮ್ ಇವಾಗ ಸಿಕ್ತು. ಹಾಗಾಗಿ ಲಾಸ್ಟಲ್ಲಿ ಫೋಟೋ ಸೆಷನ್ನ ಮಾಡ್ಕೊತಾ ಇದ್ದೀವಿ. ಇಲ್ಲೆಲ್ಲರೂ ಆಲ್ಮೋಸ್ಟ್ ಎಲ್ಲ ನಮ್ಮ ಫ್ಯಾಮ್ಲಿ ಮೆಂಬರ್ಸೇ ಇಲ್ಲಿರೋ ಅಂಥವ್ರು. ಚೈತ್ರ ಹಾಗೆ ವೆಂಕಿ ಎಲ್ಲರೂ ನಮ್ಮ ಫ್ಯಾಮ್ಲಿ ಮೆಂಬರ್ಸೇ, ಅಥವಾ ಹೊರಗ್ನವ್ರು ಯಾರೂ ಇಲ್ಲ ಇವಾಗ. ಹಾಗಾಗಿ ಒಬ್ಬೊಬ್ಬರೇ ಒಂದೊಂದು ಫ್ಯಾಮ್ಲಿಯವರೇ ಫೋಟೋ ಸೆಷನ್ ಮಾಡಿಸ್ಕೊತಾ ಇದ್ವಿ. ಇದು ಬಂದುಬಿಟ್ಟು ರಾತ್ರಿ ಮಾಡಿದಂಥ ನವಗ್ರಹ ಪೂಜೆ ನೋಡಿ. ಎಲ್ಲರೂ ಫೋಟೋ ಸೆಷನ್ ಮಾಡಿಸ್ಕೊಂಡೆ. ನಾನಲ್ಲಿ ಸೈಲೆಂಟಾಗಿ ಕೂತ್ಬಿಟ್ಟಿದ್ದೀನಿ, ಯಾಕೆಂದರೆ ನನಗೆ ಬೆಳಗ್ಗೆಯಿಂದ ಅರಶಿನ ಕುಂಕುಮ ಬಂದವರಿಗೆಲ್ಲ, ಗೆಸ್ಟ್ಗಳಿಗೆಲ್ಲ ಅರಶಿನ ಕುಂಕುಮ ಕೊಡುವಂಥ ಜವಾಬ್ದಾರಿ ನನಗೆ ಕೊಟ್ಬಿಟ್ಟಿದ್ರು. ಹಾಗಾಗಿ ಕೊಟ್ಟು ಕೊಟ್ಟು ಬಗ್ಗಿ ಎದ್ದು ಸುಸ್ತಾದಂಗೆ ಆಗ್ಬಿಟ್ಟಿತ್ತು.
ಅದಕ್ಕೋಸ್ಕರ ಇಲ್ಲಿ ಬೆಳಗ್ಗೆ ಗಂಗಮ್ಮನ ಪೂಜೆ ಮಾಡಿದಂತಹ ಬಿಂದಿಗೆಗಳು, ಹಾಗೆ ಇಲ್ಲಿ ಈ ಫೋಟೋ ಇದೆಯಲ್ಲ, ಈ ಫೋಟೋ ನಮ್ಮ ಭಾವ ಕೊಟ್ಟಿರುವಂಥದ್ದು. ಅವರು ತಿರುಪತಿಲಿದ್ದಾರೆ. ಲಕ್ಷ್ಮೀ ಕಲ್ಯಾಣ, ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಫೋಟೋ. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ದೇವ್ರುಗಳು ಇದೆ. ತು ಫೋಟೋ ಅಂತೂ ತುಂಬ ಚೆನ್ನಾಗಿದೆ, ನಮಗಂತೂ ಇಷ್ಟ ಆಯಿತು ಸಖತ್ತು. ಆಮೇಲೆ ಇಲ್ಲಿ ಬೆಳಗ್ಗೆ ಹಾಲು ಉಗ್ಸ್ದಂಥದ್ದು ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಪಾಪ ವೀಡಿಯೋ ಮಾಡಿದ್ದಾಳೆ. ನಾನು ಹೋಗಿ ಇವಾಗಾದರೂ ಸ್ವಲ್ಪ ವೀಡಿಯೋ ಮಾಡ್ಕೊಂಬ ಅಂತ ಸೌಜನ್ಯಂಗೆ ಹೇಳಿದೆ. ಅವಳು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದಾಳೆ. ನನಗೆ ಇಷ್ಟೇ ಸಾಕು, ಫೋಟೋಸ್ ಸಿಕ್ತಲ್ಲ ಒಂದು ಸ್ವಲ್ಪನಾದರೂ, ನಾನು ವೀಡಿಯೋನೇ ಹಾಕೋಕ್ಕಾಗಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೆ. ಆದರೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ತೆಗೆದ್ಬಿಟ್ಟು ವೀಡಿಯೋ ಮಾಡಿ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆನಾ? ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈಗ ಎಲ್ಲ ಫಂಕ್ಷನ್ ಎಲ್ಲ ಮುಗಿದು ಆಲ್ಮೋಸ್ಟ್ ಊಟ ಕೂಡ ಆಗಿತ್ತು. ಇವಾಗ ನಾನು ಇಂಚರ ನಮ್ಮ ಔಟ್ಫಿಟ್ನ ತೋರಿಸ್ತಾ ಇದ್ದೀವಿ, ಸ್ಯಾರೀಸ್ನ. ಈ ಸ್ಯಾರಿ ಬ ಅವಳು ಉಟ್ಕೊಂಡಿರೋ ಸ್ಯಾರಿ ಬಂದ್ಬಿಟ್ಟು ನಾನು ಅವಳಿಗೆ ಸೀಮಂತದಲ್ಲಿ ಕೊಟ್ಟಿರುವಂಥ ಸ್ಯಾರಿ. ಈ ಸ್ಯಾರಿ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅವಳದು ಸ್ಯಾರಿ. ನನ್ನ ಸ್ಯಾರಿಗಿನ ಅವಳ ಸ್ಯಾರಿ ನನಗೆ ಸಖತ್ ಇಷ್ಟ ಆಯಿತು. ನಾನು ಕೊಟ್ಟಿದ್ದೆ ಅಂತಲ್ಲ, ಆ ಕಲರ್ ಕಾಂಬಿನೇಷು ಅದ್ರ ಮೇಲೆ ಆ ಕಲರ್ ಕಾಂಬಿನೇಷನ್ನು ಹಾಗೆ ಅದ್ರ ಮೇಲಿರುವಂಥ ಬಾರ್ಡರು ನನಗೆ ಸಖತ್ ಇಷ್ಟ ಆಯಿತು. ಅವಳಿಗೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಶ ಶಶಿ ಅಕ್ಕ ಈ ಕಲರ್ ಸ್ಯಾರಿ ಉಟ್ಕೊಂಡಿದ್ದು. ಹಾಗೆ ನಮ್ಮ ಸೋನು ನೋಡಿ, ಅವಳೆಲ್ಲ ಫುಲ್ಲು ಡಲ್ಲಾಗಿ ಹೋಗಿದ್ದಾಳೆ ಆಲ್ರೆಡಿ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ like, share, comment and subscribe to my channel. ಬೆಳಗ್ಗೆ ಗಂಗಮ್ಮನ ಪೂಜೆ ಹಾಗೆ ಗೃಹಪ್ರವೇಶ ಮಾಡಿದಂಥ ಕೆಲವೊಂದು ಫೋಟೋಸು ನನಗೆ ಫೋಟೋಗ್ರಾಫರಿಂದ ಬಂತು. ಹಾಗಾಗಿ ಈ ವಿಡಿಯೋ ಈ ಫೋಟೋಸ್ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಓಕೆ, ಬಾಯ್. ನೆಕ್ಸ್ಟ್ ವಿಸ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ, ನಾನು ಬರ್ತೀನಿ ಬೇಗ. ಬಾಯ್.